Ensam sjöman är långt från svenska kustens skär ska jag.
Welcome back to SwathiPranika Vlogs and Lifestyle Kannada YouTube ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಹಾಲು ಉಕ್ಸಿದ್ದ ಹಿಂದಿನ ದಿನ ನಾನು ಲಾಗನ್ನು ಶೇರ್ ಮಾಡಿದ್ದೀನಿ, ಬಟ್ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡೋದು ಬಿಟ್ಟಿದ್ದೆ. ಬಿಫೋರ್ ಕ್ಲೀನ್ ಅಂದರೆ ಕ್ಲೀನ್ ಮಾಡಿಸೋದಕ್ಕಿಂತ ಮುಂಚೆ, ಈಗೆಲ್ಲ ಪೇಂಟಿಂಗ್ ಆದಮೇಲೆ ಈ ಮನೇನ ಕ್ಲೀನ್ ಮಾಡಿಸಿದ್ದು. ಅದಕ್ಕಿಂತ ಮುಂಚೆ ಪೇಂಟಿಂಗ್ನ ಮಾಡಿದರು, ನೋ ಬ್ರೋಕರ್ .inನಿಂದ ಕರೆಸಿ ಮಾಡಿದ್ರಂತೆ. ಹೇಗೆ ಬೇಕೋ ಹಾಗೆ ಮಾಡಿಬಿಟ್ಟು ಹೊಂಟೋಗಿದ್ರು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಪೇಂಟಿಂಗು ಎಲ್ಲ ಗೋಡೆಗೂ ಒಂದೇ ಥರ ಹಾಕಿದ್ದಾರೆ. ಅವರು ಹೇಳಿದ್ರಂತೆ ಒಂದು ವಾಲ್ಗೆ ಲೈಟ್ ಕಲರ್, ಇನ್ನೊಂದು ವಾಲ್ಗೆ ಸ್ವಲ್ಪ ಡಾರ್ಕ್ ಕಲರ್ ಹಾಕಿ ಅಂತ. ಬಟ್ ಎಲ್ಲದಕ್ಕೂ ಒಂದೇ ಕಲರ್ ಹಾಕಿಟ್ಬಿಟ್ಟಿದ್ದಾರೆ. ಒಂದು ವಾಲ್ಗೆ ಕ್ರೀಮ್ ಕಲರ್, ಇನ್ನೊಂದು ವಾಲ್ಗೆ ಡಾರ್ಕ್ ಯೆಲ್ಲೋ ಕಲರ್ ಹೊಡೀರಿ ಅಂತ ಹೇಳಿದಿದ್ರೆ ಅವ್ರು ಈ ಥರ ಮಾಡಿದ್ದಾರೆ. ನನಗೇನು ಪೇಂಟಿಂಗ್ ಇಷ್ಟ ಆಗಲಿಲ್ಲ. ಮತ್ತೆ ನಾವು ಎಕ್ಸ್ಟ್ರಾ ಪೇಂಟಿಂಗನ್ನು ಮಾಡಿಸಿದ್ವಿ, ಮತ್ತೆ ಇನ್ನೊಂದು ಸಲ ಕರೆಸಿ ಪೇಂಟಿಂಗನ್ನು ಮಾಡಿಸಿದ್ವಿ. ಯಾಕಂದರೆ ಚೆನ್ನಾಗಿಲ್ಲ, ಬರೀ ಒಂದೇ ಕಲರ್ ಇದೆ ಅಂತ ಅಂದ್ಬಿಟ್ಟು. ಇಷ್ಟು ಚೆನ್ನಾಗಿರೋ ಈ ಮನೆಗೆ ಈ ಕಲರ್ ಏನಾದರೂ ಸೂಟ್ ಆಗ್ತಿದೆಯಾ ನೀವು ಕಮೆಂಟ್ ಮಾಡಿ ನನಗೆ. ಅಟ್ಲೀಸ್ಟ್ ಎಲ್ಲ ಒಂದೇ ಕಲರೇ ಇದೆ, ಒಂದಕ್ಕೂ ಕೂಡ ಅಟ್ಲೀಸ್ಟ್ ಮಿಕ್ಸ್ ಕಲರ್ ಯಾವುದಕ್ಕೂ ಹಾಕಿಲ್ಲ, ಮನೆ ಪೂರ್ತಿ ಒಂದೇ ಕಲರ್ ಇದೆ. ನನಗಂತೂ ಇಷ್ಟ ಆಗಿಲ್ಲ ನೋಡಿ. ಅಟ್ಲೀಸ್ಟ್ ಅದು ಡಾರ್ಕ್ ಎಲ್ಲೋ ಹಾಕಿದ್ದಿದ್ರೆ ನನಗೆ ಕಂಪ್ಲೀಟಾಗಿ ಇಷ್ಟ ಆಗಿಲ್ಲ ಅಂತ ಏನು ಹೇಳ್ತಿಲ್ಲ, ಇಷ್ಟ ಆಗಿದೆ cream and yellow combination. But dual colour ಥರ ಕಾಣೋದೇ ಇಲ್ಲ, ಸಿಂಗಲ್ ಕಲರ್ ಥರ ಕಾಣುತ್ತೆ ಇದು. ಸೊ ಅದರಿಂದ ಮತ್ತೆ ಪೇಂಟಿಂಗನ್ನು ಕರೆಸಿ ಮತ್ತೆ ನಾನು ಪೇಂಟಿಂಗನ್ನು ಮಾಡಿಸ್ಕೊಂಡ್ವಿ. ನೋಡಿ ಈಗ ಯಾವ ಥರ ಕಾಣ್ತಿದೆ, ಅಪೋಸಿಟ್ ಕಲರ್ ಆಗಲಿ ಡ್ಯುಯಲ್ ಕಲರ್ಸ್ ಯಾವ ಥರ ಕಾಣ್ತಿದೆ. ನಾವು ಹೇಳಿದ್ದು ಅವಳು ಕೂಡ ಎಡವಟ್ಟು ಮಾಡಿದ್ರು. ನಾವು ಹೇಳಿದ್ದು ಲೆಮನ್ ಆರೆಂಜ್ ಬರುತ್ತಲ್ಲ ಅದನ್ನು ಹಾಕಿ ಅಂತ, ಕಂಪ್ಲೀಟ್ ಡಾರ್ಕ್ ಆರೆಂಜ್ ಹಾಕಿದ್ದಾರೆ. ಪರವಾಗಿಲ್ಲ, ಸ್ವಲ್ಪ ಓವರ್ ಆಯಿತು ಅಂತ ಅನಿಸ್ತು. ಅದನ್ನು ಬಿಟ್ಟರೆ ಕಾಂಬಿನೇಷನ್ ಅಂತೂ ಡಬಲ್ ಕಲರಲ್ಲಿ ಚೆನ್ನಾಗಿ ಕಾಣ್ತಿದೆ. ಆದರೆ ನನಗಿನ್ನು ಸ್ವಲ್ಪ ಲೈಟ್ ಲೆಮನ್ ಆರೆಂಜ್ ಹೊಡೆದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. Because ಏನಕ್ಕೆ ಅಂದರೆ ಆರೆಂಜ್ ಮಾತ್ರ ಹೊಡೆಸಿದ್ದು, ವಾಸ್ತು ದೋಷ ಏನಾದರೂ ಇದ್ದರೆ ಒಳ್ಳೇದಂತೆ ಆರೆಂಜ್ ಕಲರ್, ಅದರಿಂದ ಆರೆಂಜು. ಬಟ್ ನಾನು ಲೆಮನ್ ಆರೆಂಜನ್ನು ಹಾಕಿ ಅಂತ ಹೇಳಿದೆ, ಕಂಪ್ಲೀಟ್ ಡಾರ್ಕ್ ಆರೆಂಜನ್ನು ಹಾಕಿದ್ದಾರೆ. ಪರವಾಗಿಲ್ಲ, it's okay ಅಂತ ಅನಿಸುತ್ತೆ ನನಗೇನು. ಇನ್ನು ಬುಧವಾರ ದಿನ ಅಕ್ಷಯ ತೃತೀಯ ದಿನ ಬೆಳಿಗ್ಗೆ 5 ಗಂಟೆಗೆ ನಾವು ಹಾಲುಗ್ಸಿ ಪೂಜೆ ಎಲ್ಲ ಮಾಡಿರಬೇಕಾಗಿತ್ತು. ಅದರಿಂದ ನಾವು ನೈಟೇ ಹೋಗಿ ನೈಟ್ ಕ್ಲೀನಿಂಗ್ ಕೇರ್ಗೆ ಹೇಳಿದ್ವಲ್ಲ ಆಸಿಡ್ ವಾಶ್ ಎಲ್ಲ ಮಾಡಿಸೋದಕ್ಕೆ, ಅವರು ಕ್ಲೀನ್ ಮಾಡೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಅದೆಲ್ಲ ಆದಮೇಲೆ ನಾವು ನಮ್ಮ ಮನೆಯಲ್ಲಿ ಫೋಟೋಸ್ ಎಲ್ಲ ಒರೆಸ್ಕೊಂಡು ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆ ಪೂಜೆ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ. ಬೆಳಗ್ಗೆನೇ ಎಲ್ಲನೂ ಮಾಡಿಕೊಂಡು ಹಾಲು ಉಕ್ಸೋದಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಲಿಂಡ್ರೆಲ್ಲ ಫಿಟ್ ಮಾಡಿಬಿಟ್ಟು ಮತ್ತೆ ಇಲ್ಲಿಗೆ ಬಂದ್ವಿ. ರೆಡಿ ಮಾಡ್ಕೊಳ್ಳೋಣ, ಕೆಲವೊಂದು ಮಾಡಿಬಿಟ್ಟು ಹೋಗೋಣ ಅಂತ. ಆಲ್ರೆಡಿ ನಾನು ಮಂಗಳವಾರ ಸ್ನಾನ ಮಾಡಿದ್ದೆ, ಅದರಿಂದ ತುಳಸಿ ಕಟ್ಟೆನ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಷಯ ತೃತೀಯ ಮಂಗಳವಾರ ಮಧ್ಯಾಹ್ನದಿಂದ ಅಥವಾ ಮಂಗಳವಾರ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿ ಬುಧವಾರ ಮಧ್ಯಾಹ್ನ ಮುಗಿಯುತ್ತೆ ಅಂತ ಹೇಳ್ತಿದ್ರು. ಅದರಿಂದ ನಾವೇನು ಮಾಡಿದ್ವಿ ಅಂದರೆ, ಮಂಗಳವಾರ ತುಂಬ ಒಳ್ಳೆಯ ದಿನ ಅಂತ ಅಂದ್ಬಿಟ್ಟು ತುಳಸಿ ಗಿಡನೂ ಕೂಡ ಹೊಸ ತುಳಸಿ ಗಿಡ ತಂದು ನಾವು ನೆಟ್ಟಿ ಅದಕ್ಕೆ ಪೂಜೆ ಮಾಡಿದ್ವಿ. ಬಟ್ ಬುಧವಾರನೇ ಅದಕ್ಕೆ ಮೇನ್ ಪೂಜೆ ಮಾಡೋದಾಗಿರೋದ್ರಿಂದ ಎಲ್ಲನೂ ನಾನಿಲ್ಲಿ ನೈಟೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನೆಗೆ ಮೇನ್ ಅನ್ನೋದೇ ತುಳಸಿ ಗಿಡ. ನಮಗೇನೇನು ಕೆಟ್ಟದ್ದು ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆ ತುಳಸಿ ಗಿಡನ ದಾಟ್ಕೊಂಡೇ ಬರುತ್ತೆ. ಸೊ ಅದರಿಂದ ನೋಡಿ ತುಳಸಿ ಗಿಡ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿದೆ. ಇದು ಸಿಮೆಂಟದು. ಆ್ಯಕ್ಚುಲಿ ನಾವು ಮಾರ್ಬಲ್ಸ್ ಕಲ್ಲಲ್ಲಿ ಬರುತ್ತಲ್ಲ ತೊಗೊಳ್ಳೋಣ ಅಂತ ನೋಡಿದ್ವಿ, ಅದಾಗಿಲ್ಲ, ಇದನ್ನೇ ತೊಗೊಂಡಿದ್ವಿ. ಪುಟ್ಟದಾಗಿ ಗಣೇಶ ಬಂದಿದೆ, ಹೋಮ್ ಬಂದಿದೆ, ಮತ್ತು ಲಕ್ಷ್ಮಿ ಬಂದಿದೆ, ಮತ್ತು ದೀಪ ಇಟ್ಕೊಳ್ಳೋದಿಕ್ಕಿದೆ, ಮತ್ತು ಈ ಥರ ಕಟ್ಟೆ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ತುಳಸಿ ಗಿಡನ ಅಲಂಕಾರ ಮಾಡ್ಕೊಂಡು ಇನ್ನು ಹಾಲುಕ್ಸೋದಕ್ಕೆ ಪೂಜೆಗೆ ಮನೆಗೆ ಏನೇನು ಬೇಕೋ ಎಲ್ಲಾನು ಮಂಗಳವಾರನೇ ತರಿಸಿದ್ವಿ. ಹೇಳ್ದಾಗೆ ಎಲ್ಲ ಗಡಿಬಿಡಿನೇ ಆಗೋಯ್ತು, ಸಿಕ್ಕಾಪಟ್ಟೆ ಗಡಿಬಿಡಿ ಆಗೋಯ್ತು. ತುಂಬ ನಿಧಾನವಾಗಿ ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಎಲ್ಲ ಸಿಕ್ಕಾಪಟ್ಟೆ ಅಪ್ಸೆಟ್ ಆದಂಗಾಯಿತು. ಮಂಗಳವಾರ ಕ್ಲೀನಿಂಗ್ ಅವರು ಲೇಟಾಗಿ ಬಂದರು, ಕ್ಲೀನಿಂಗು ಲೇಟ್ ಆಯಿತು. ಇನ್ನೊಂದೇನು ಅಂತಂದರೆ ಹಸ್ಬೆಂಡ್ ಕೂಡ ಮಂಗಳವಾರ ದಿನ ಫುಲ್ಲು ಬ್ಯುಸಿ ಆಗಿದ್ದಾರೆ. ಯಾವುದೋ ಒಂದು ರಿಜಿಸ್ಟ್ರೇಷನ್ ಇತ್ತು ಮತ್ತು ಅಗ್ರಿಮೆಂಟ್ ಇತ್ತು. ಮಂತ್ ಎಂಡ್ ಬೇರೆ ಅಲ್ವಾ, 29, 30ನೇ ತಾರೀಕು ಮಂತ್ ಎಂಡ್ ಬೇರೆ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಅವ್ರಿಗೆ ಈ ಕಡೆ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಕಂಪ್ಲೀಟಾಗಿ ಮಂತ್ ಎಂಡು ನೋಡ್ಕೊಳ್ಬೇಕಲ್ಲೇ. ಇನ್ನೊಂದು ಏನಂತಂದರೆ ಅದರಲ್ಲಿ ನನಗೆ ಹುಷಾರಿಲ್ದಂಗೆ ಆಗೋಯ್ತು. ಚೆನ್ನಾಗೇ ಇದ್ದೆ, ಬಟ್ ಸೋಮವಾರ ನೈಟ್ ಸ್ವಲ್ಪ ಲೈಟಾಗಿ ಫೀವರ್ ಬಂದಂಗಾಯಿತು. ನಾನು ಗೊತ್ತಿತ್ತು ಈ ಥರ ಆಗುತ್ತೆ ಅಂತ, ಹಾಸ್ಪಿಟಲ್ಗೆ ಹೋಗಿ ಬಂದುಬಿಡೋಣ, ಆಮೇಲೆ ಹಾಲು ಉಕ್ಸೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಫಸ್ಟೇ ಹಾಸ್ಪಿಟಲ್ಗೆ ಹೋಗಿ ಬಂದೆ. ಅದಾದಮೇಲೆ ಮಂಗಳವಾರ ನೈಟ್ ಕೂಡ ನನಗೆ ಫೀವರ್ ಬಂತು. ನಾನು ಟ್ಯಾಬ್ಲೆಟ್ ತೊಗೊಂಡೆ, ಆಮೇಲೆ ಸರಿ ಹೋಯಿತು. ಟ್ಯಾಬ್ಲೆಟ್ ತೊಗೊಂಡು ಆದಮೇಲೆ ಮತ್ತೆ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದು. ಆ ಥರ ಎಲ್ಲ ನಿಭಾಯಿಸಿದ್ದೆ. ಒಂದು ಸಲ ಕಷ್ಟ ಕಷ್ಟ ಅಂತ ಅನ್ನಿಸ್ಬಿಡ್ತು. ಸೊ ಫೈನಲಾಗಿ ಹಸ್ಬೆಂಡು ಮಾರ್ಕೆಟ್ಗೆ ಹೋಗಿ ಬಂದರು. 9:30 10 ಗಂಟೆಗೆ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದರು. ಕ್ಲೀನಿಂಗ್ ಅವರು ಕೂಡ 11 ಗಂಟೆಗೆಲ್ಲ ಮುಗಿಸು ಅವ್ರಿಗೆಲ್ಲ ಅಮೌಂಟ್ ಕೊಟ್ಟು ಕಳಿಸಿದ್ವಿ. ಅದಾದಮೇಲೆ ನಾವು ಏನೇನು ಬೇಕೋ ಎಲ್ಲ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಈ ಮನೆಗೆ ತಂದು ಇಲ್ಲೇ ರೆಡಿ ಮಾಡಿಕೊಂಡು, ಅಂದರೆ ನಾನು ಏನೂ ಹಾಕಲ್ಲ, ಎಣ್ಣೆ ಬತ್ತಿ ಏನೂ ಹಾಕಲ್ಲ, ಜಸ್ಟ್ ಅದೆಲ್ಲ ತೊಳೆದು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗಂಧ ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಕೊಂಡು ಹೋಗ್ತೀನಿ. ಬೆಳಿಗ್ಗೆ ಕಳಸ ಸ್ಥಾಪನೆ ಮಾಡಿ ರೆಡಿ ಮಾಡಿ ಎಣ್ಣೆ ಹಾಕಿ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಹಾಲುಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿಯೊಂದೂ ನೋಡಿ ಇದನ್ನೆಲ್ಲ ಇಷ್ಟು ಐಟಮ್ನ ನಾವು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಡ್ತೀವಿ ಅಂದರೆ ಇದೇ ನಮಗೆ ಅರ್ಧ ದಿನ ಬೇಕಾಗ್ಬಿಡುತ್ತೆ. ಇದೇ 3 ಅವರ್ ಬೇಕಾಯಿತು. ನಾನು ನಿಜ ಹೇಳ್ತೀನಿ, ಲಿಟ್ರಲಿ 9:45ಕ್ಕೆ ಬಂದಿದ್ದು, ನಾವು ಇಲ್ಲಿಂದ 2 ಗಂಟೆಗೆ ಹೋಗಿದ್ದೀವಿ ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಬೆಳಿಗ್ಗೆ ಬಂದು ಮಾಡ್ತಿದ್ವಾ, ಅದಾಗ್ತಿತ್ತು, ಅಷ್ಟೊತ್ತಿಗೆ ಆಗಲ್ಲ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನೋಡಿ ಇಲ್ಲೆಲ್ಲ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇದರಲ್ಲಿ ಏನೇನು ಬೇಕು ಹೂವು ತೋರಣ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ. ಮತ್ತು ಮನೆಯೂ ಕೂಡ ಒಂದು ಸಲ ವೈಪ್ ಮಾಡಿಬಿಟ್ಟು ಪ್ರತಿಯೊಂದೂ ರೆಡಿ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬೆಳಿಗ್ಗೆ ಬಂದು ಪೂಜೆ ಮಾಡ್ಕೊಬೋದು ಬೇಗ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಮಾಡ್ಕೊಳ್ಳೋವು ಬೇಜಾನಿದೆ. ಬೆಳಗ್ಗೆನೂ ತುಳಸಿ ಕಟ್ಟೆಗೆ ನೀರು ಹಾಕಿ ಅಲ್ಲಿಗೆ ದೀಪ ಹಚ್ಚಿ ಮತ್ತೆ ಬಾಗಿಲಿಗೆ ತೋರಣ ಹಾಕಿ ಅದೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ನೋಡಿ ಇಲ್ಲಾಗಲೇ ಗ್ಯಾಸ್ ತಂದೆಲ್ಲ ಫಿಟ್ ಮಾಡಿಬಿಟ್ಟಿದ್ದೀವಿ ಹಾಬು.
ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಇಷ್ಟೆಲ್ಲ ರೆಡಿ ಮಾಡಿ ಹೋಗಿದ್ದೆ. ಅಂದರೆ ಹಾಬರ್ನ ಇಟ್ಟಿದ್ದೀನಿ ಅಷ್ಟೇ, ಇದಕ್ಕೆಲ್ಲ ಏನು ಅರ್ಶಿನ ಕುಂಕುಮ ಎಲ್ಲ ಹೂವು ಎಲ್ಲ ಇಟ್ಟು ಬಂದಿಲ್ಲ. ಅಮ್ಮ ಕೂಡ ಮನೆಗೆ ಬಂದಿದ್ದರು, ಅಮ್ಮ ನಮ್ಮ ಜೊತೇಲಿ ಇರಲಿಲ್ಲ. ಪಾಪು ಎಲ್ಲ ಮನೇಲಿರೋದ್ರಿಂದ ನಾವು ಅಮ್ಮನಲ್ಲೇ ಬಿಟ್ಟು ಬಂದಿದ್ವಿ. ನಮ್ಮ ಬೆಳಗ್ಗೆ ಮಿಕ್ಕಿದೆಲ್ಲ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾರೆ. ಈಗ ಜಸ್ಟ್ ನಾನು ದೇವಸ್ಥಾನ, ತುಳಸಿ ಕಟ್ಟೆ ಮತ್ತು ಮನೆ ಮುಂದೆಗಡೆ ಎಲ್ಲ ನೀರು ಹಾಕಿ ಮತ್ತೆ ನನಗೆ ಸ್ಯಾಟಿಸ್ಫೈ ಆಗೋ ಥರ ಮನೆ ಮುಂದೆಗಡೆ ಎಲ್ಲ ನೀರು ಹಾಕಿ ಹೊಸ್ಲನ್ನೆಲ್ಲ ತೊಳ್ಕೊಂಡು ಅಲ್ಲಿ ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಮೇನ್ ಮೇನ್ ಏನು ಬೇಕೋ ಎಲ್ಲರೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ರಂಗೋಲಿ ಹಾಕಿ ಹೂವು ಹಾಕಿ ಮಾಮೂಲಿ ಎಣ್ಣೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡೋದಷ್ಟೇ ಕೆಲಸ ಇತ್ತು. ಅಮ್ಮನೂ ಹೆಲ್ಪ್ ಮಾಡ್ತಾರೆ. ಹಸ್ಬೆಂಡ್ ಇನ್ನೊಂದು ಏನಂದರೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ನಾವು 6:30 ಬರ್ತೀವಿ ಅಂತ ಹೇಳಿದರು. ಬಟ್ ಅವರು ಮತ್ತೆ ನೈಟ್ ಫೋನ್ ಮಾಡಿ 5 o'clockಗೆ ಬರ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು, ಅವ್ರದ್ದು ಹಂಗೆ ಮುಗ್ದೋಗ್ಬಿಡುತ್ತಲ್ಲ ಅಂತಂದ್ಬಿಟ್ಟು ಎಲ್ಲ ಫಾಸ್ಟ್ ಫಾಸ್ಟಾಗಿ ಆದರೂ ಕೂಡ ಫಾಸ್ಟ್ ಫಾಸ್ಟಾಗಿ ಆದರೂ ಕೂಡ ನೆಮ್ಮದಿಯಾಗಿ ಆರಾಮಾಗಿ ಪೂಜೆನ ಮಾಡಿದ್ವಿ. ಇನ್ನು ಇದೆಲ್ಲ ಮಾಡೋ ಅಷ್ಟೊತ್ತಿಗೆ 2 ಗಂಟೆ ಆಯಿತು. ನಾವು ಇಲ್ಲಿಂದ ಮನೆಗೆ 2 ಗಂಟೆಗೆ ಹೊರಟ್ವಿ. 2 ಗಂಟೆಗೆ ಹೋಗಿ 2:30 3 ಗಂಟೆ ಆಯಿತು ಮಲ್ಕೊಳ್ಳೋದು. ಅಲ್ಲೋಗಿ ಅಲ್ಲಿ ಮಾತಾಡಿಕೊಂಡು ಮಲ್ಕೊಳ್ಳೋದು 3 ಗಂಟೆ ಆಯಿತಾ. ಅದಾದಮೇಲೆ ನಿದ್ದೆನೇ ಬರಲಿಲ್ಲ, ಏನೋ ಗೊತ್ತಿಲ್ಲ, ನಿದ್ದೆನೇ ಬರಲಿಲ್ಲ. 3 ಗಂಟೆ 3:15 3:30ಗೆ ನಿದ್ದೆ ಬಂತು. ಇನ್ನು ಅವಾಗ ನಿದ್ದೆ ಬಂದರೆ ಮಲ್ಕೊಂಬಿಟ್ರೆ ಆಮೇಲೆ ಎದ್ದೊಳಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ಎದ್ದೇ ಇಲ್ಲ. ಇನ್ನು ಹಾಫ್ ಆನ್ ಅವರ್ಗೆಲ್ಲ ಏನು ಅಂತಂದ್ಬಿಟ್ಟು ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ 4 ಗಂಟೆಗೆಲ್ಲ ಇಲ್ಲಿಗೆ ಬಂದುಬಿಟ್ವಿ, ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಒಟ್ಟಿನಲ್ಲಿ ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಅಂತ ಅಂದ್ಕೊಳ್ಳಿ. ಸೊ ಈ ಗಿಡನ ನಮ್ಗೆ ಯಾರೋ ಗಿಫ್ಟಾಗಿ ಕೊಟ್ಟಿದ್ದು. ಈ ಗಿಡನ ಹಸ್ಬೆಂಡ್ ಅವ್ರ ಫ್ರೆಂಡ್ ಗಿಫ್ಟಾಗಿ ಕೊಟ್ಟಿದ್ದಾರೆ. ಅದರ ಗಿಫ್ಟಾಗಿ ಕೊಟ್ಟರೆ ತುಂಬ ಒಳ್ಳೇದಂತೆ ಮನೆಗೆ, ಅದರಿಂದ ಅದನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ಇಟ್ಟು ಪೂಜೆ ಮಾಡೋಣ ಅಂತಂದ್ಬಿಟ್ಟು. ಇನ್ನು ನೋಡಿ ಇಲ್ಲಿ ಬೇಸಿಕ್ಕೆಲ್ಲ ನಾನು 4 ಗಂಟೆಗೆಲ್ಲ ಬಂದುಬಿಟ್ಟು ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ ಮುಂಚೆನೇ. ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ ಹೋಗಿ ವಾಪಸ್ ಬಂದ್ವಿ ಅಷ್ಟೇ. ಇನ್ನು ಅದ್ರ ಬದಲು ಹೋಗದೆ ಇದ್ದಿದ್ರು ಆಗಿತ್ತು. ಎಲ್ಲ ಹೋಗಿ ಮತ್ತೆ 4 ಗಂಟೆಗೆ ಬಂದು ಮತ್ತೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಕತ್ತಲೆ ಇದೆ, ಯಾರೂ ಎದ್ದಿಲ್ಲ. ಎಷ್ಟು ಮತ್ತು ಕೆಳಗಡೆ ಎಲ್ಲ ನೀರು ಹಾಕ್ಬಿಟ್ಟು ಅಮ್ಮ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದಾರೆ ಕೆಳಗಡೆ ಎಲ್ಲ. ಅದಾದಮೇಲೆ ಮೇಲ್ಗಡೆ ಎಲ್ಲ ನೀರೆಲ್ಲ ಹಾಕಿ ಕ್ಲೀನ್ ಮಾಡ್ಕೊಳ್ತೀವಿ. ನೋಡಿ ಎಷ್ಟು ಕತ್ತಲೆ ಇದೆ, ಯಾರೂ ಇಲ್ಲ, ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ 4 ಗಂಟೆಗೆ ಬಂದು ಇನ್ನು ಮಿಕ್ಕಿದ ರಿಮೈನಿಂಗ್ ಕೆಲಸ ಏನಿತ್ತು ಬಾಗ್ಲತ್ರ ಎಲ್ಲ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಗಂಧ ಎಲ್ಲ ಹಚ್ಚಿ ಮಲ್ಕೊಂಡು 5 ಗಂಟೆಗೆ ಎದ್ದು ಬರ್ತೀವಿ ಅಂದಿದ್ರೆ 5 ಗಂಟೆಗೆ ಪೂಜೆ ಆಗ್ತಾನೆ ಇರಲಿಲ್ಲ. ಸೊ ನೈಟೆಲ್ಲ ಮಲಗೇ ಇಲ್ಲ ಬಿಡಿ, ನಾನು ಅಮ್ಮ ಹಸ್ಬೆಂಡ್ ಮಲಗೇ ಇಲ್ಲ. ಅಟ್ ಎ ಟೈಮ್ 5 ಗಂಟೆಗೆ ಪೂಜೆ ಆಗೋಗ್ಬಿಡ್ಬೇಕು, ಅದು ಏನಾರಾಗಲಿ ಚೆನ್ನಾಗಿ ಮಾಡಬೇಕು ಬಸವನ ಜಯಂತಿ ದಿನ ಅಂತ ತುಂಬ ಆಸೆ ಇತ್ತು. ಅದರಿಂದ ನೈಟೆಲ್ಲ ಮಲಗಿಲ್ಲ. ನಾವು ಮಲಗುವಷ್ಟೊತ್ತಿಗೆ 3:30 ಆಯಿತು. ಇನ್ನು ಅವಾಗ ಮಲ್ಕೊಂಡ್ರೆ ಇನ್ನು ಎದ್ದೊಳಕ್ಕಾಗಲ್ಲ, ಮತ್ತೆ ಮಲಗಿಬಿಟ್ರೆ ಎದ್ದೊಳಕ್ಕಾಗೋದೇ ಇಲ್ಲ ಅಂದ್ಬಿಟ್ಟು ಮಲಗೇ ಇಲ್ಲ. ಸೊ ಈಗೆಲ್ಲ ಹಾಲು ಉಕ್ಸೋದಕ್ಕೆ ಎಲ್ಲ ಪಾತ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೊದಲು ನಾನು ಹೊಸಲು ಪೂಜೆ ಮಾಡಿದೆ. ಹೊಸಲು ಪೂಜೆ ಮಾಡಾದಮೇಲೆ ತುಳಸಿ ಕಟ್ಟೆನ ಪೂಜೆ ಮಾಡಿದೆ. ಅದಾದಮೇಲೆ ಮನೆ ದೇವ್ರಿಗೆ ದೀಪ ಹಚ್ಚಿ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮನೆ ದೇವ್ರಿಗೆ ಪೂಜೆ ಮಾಡಿದೆ. ಅದಾದಮೇಲೆ ಫೈನಲ್ ಆಗಿ ನಾನು ಇಲ್ಲಿ ಹಾಲು ಉಗ್ಸ್ತಾ ಇದ್ದೀನಿ. ಅದು ಯಾವ ಕ್ಲಿಪ್ಪಿಂಗ್ಸು ಕೂಡ ತಗೊಳ್ಳೋದಕ್ಕೆ ಆಗಲಿಲ್ಲ. Because ಏನಂದರೆ ನನ್ನ ಮೈಂಡಲ್ಲಿ ಒಂದೇ ಇತ್ತು, ಚೆನ್ನಾಗಿ 5 ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಿ ಪೂಜೆ ಆಗೋಗ್ಬಿಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಆಗಬೇಕು, ನನಗೆ 5:45 ಅಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಡಬೇಕು, ಅಂತನ್ಬಿಟ್ಟು. ಅದರಿಂದ ಯಾವುದೇ ಥರದ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬೇಗ ಬೇಗ ಪೂಜೆ ಮಾಡಿಬಿಡ್ತೀನಿ, ಎಲ್ಲಿ ಲೇಟ್ ಮಾಡಿಬಿಡ್ತೀನೋ ಅಂತ ಒಂದು ಕಡೆ ಭಯ ಶುರುವಾಗಿತ್ತು. ಅದರಿಂದ ಅಮ್ಮ ಒಂದು ಕಡೆ ಕ್ಲೀನ್ ಮಾಡ್ಕೊಳ್ತಿದ್ರು, ಇನ್ನು ಹಸ್ಬೆಂಡು ಕೂಡ ಹೆಲ್ಪ್ ಮಾಡ್ತಿದ್ರು. ಬಟ್ ಏನಾಯಿತು ಅಂತಂದರೆ ಅವರು 6:30ಗೆ ಬನ್ನಿ ಅಂತಂದರೆ 5 ಗಂಟೆಗೆ ಫೋನ್ ಮಾಡಿದರು, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ನಾವು ಬಂದಿದ್ದೀವಿ ಅಂತಂದ್ಬಿಟ್ಟು. ಅವರು ಅಲ್ಲಿಗೆ ಹೊಂಟೋದ್ರು. ಇನ್ನು ಮಕ್ಕಳು ಅಲ್ಲೇ ಮಲಗಿದ್ರು, ಅವ್ರ ಜೊತೆಲೇ ಅಲ್ಲೇ ಇದ್ದು ಬಂದರು. ಇದರಿಂದ ನಾನು ಯಾವುದೇ ಥರದ ಕ್ಲಿಪ್ಪಿಂಗ್ಸ್ನಾಗಲಿ ಯಾವುದೇ ಥರದ ವೀಡಿಯೋ ಆಗಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಮ್ಮ ಒಂದು ಕಡೆ ಕ್ಲೀನ್ ಮಾಡ್ಕೊಡ್ತಾಯಿದ್ರು, ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ದೆ. ನೋಡಿ, ಇಲ್ಲಿ ಅಗ್ನಿಮೂಲೆಯಲ್ಲಿ ನವಗ್ರಹಗಳು ನವಧಾನ್ಯಗಳು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನಮಗೆ ಗೊತ್ತಿರೋ ಪ್ರಕಾರ, ನಮ್ಗೆ ಗೊತ್ತಿರೋ ಶಾಸ್ತ್ರ ಪ್ರಕಾರ ನಾವು ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ನಮಗೆ ಹೇಗೆ ಬೇಕೋ ಆ ಥರ ಮಾಡ್ತಾಯಿದ್ದೀವಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಬೆಳಕಾಗೋಗ್ಬಿಟ್ಟಿತ್ತು. ನಾನು ಇದೆಲ್ಲ ಆದಮೇಲೆ ಕ್ಲಿಪ್ಪಿಂಗ್ಸ್ನ ನಿಮಗೆ ತೆಗೆದು ತೋರಿಸ್ತಾ ಇರೋದು. ನನಗೆ ಮುಂಚೆ ಕತ್ತಲೆಲ್ಲ 5 ಗಂಟೆಲೇ ಹೊಸ್ಲು ಪೂಜೆ, ತುಳಸಿ ಪೂಜೆ, ಮನೆ ದೇವ್ರ ಪೂಜೆ, ಅದಾದಮೇಲೆ ಹಾಲು ಉಕ್ಸೋಷ್ಟೊತ್ತಿಗೆ 5:50 ಆಗಿತ್ತು. ಹಾಲು ಉಕ್ಸೋಷ್ಟೊತ್ತಿಗೆ ಒಟ್ಟಿನಲ್ಲಿ ನಾವು 5:45ಗೆ ಅಂದರೆ ಹಾಲನ್ನು ಉಕ್ಸಿದ್ವಿ. ಪ್ರತಿಯೊಂದು ಕೆಲಸನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಮುಗಿಸಿದ್ದೀವಿ ಅಂತ ಖುಷಿ ಆಯಿತು. ನೆಮ್ಮದಿಯಾಗಿ ಪೂಜೆ ಮಾಡಿದೆ. ಸೊ ಜಾಸ್ತಿ ಟೈಮ್ ಇರಲಿಲ್ಲ ಅಲಂಕಾರ ಮಾಡ್ಕೊಳ್ಳೋದಕ್ಕೆ, ಆದರೂ ಇರೋ ಟೈಮಲ್ಲೇ ಫಾಸ್ಟ್ ಫಾಸ್ಟಾಗಿ ಅಲಂಕಾರ ಹೇಗೆ ಮಾಡ್ಕೊಂಡಿದ್ದೀನಿ, ಹೇಗೆ ಪೂಜೆ ಮಾಡ್ತಾನೆ ಅದನ್ನ ಎಲ್ಲ ಆದಮೇಲೆ ಇಲ್ಲಿ ಕ್ಲಿಪ್ಪಿಂಗ್ಸನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಪುಟ್ಟ ಲಕ್ಷ್ಮಿ, ನಮ್ಮನೆ ಪುಟ್ಟ ಲಕ್ಷ್ಮಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ಒಬ್ಬೊಬ್ಬರು ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ. ಕೆಲವ್ರು ಹಾಲು ಉಕ್ಕಿಸ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡ್ತಾರೆ, ಕೆಲವರು ಇನ್ನೊಂದು ಥರ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಅದು ಅವರವರ ನಂಬಿಕೆ, ಶ್ರದ್ಧೆ, ಭಕ್ತಿಗೆ ಬಿಟ್ಟಿದ್ದು. ಬಟ್ ನಾವಂತೂ ಏನು ಮಾಡ್ತೀವಿ ಅಂತಂದರೆ ಮನೆಯ ಒಳಗಡೆ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ ನೋಡಿ ಇಲ್ಲಿ ಹೊಸ್ಲು ಪೂಜೆ ಮಾಡಿದ್ದೀನಿ. ನೆಗೆಟಿವ್ ಎನರ್ಜಿ ಎಷ್ಟು ದಿನದಿಂದ ಖಾಲಿ ಇರ್ತಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ ಮನೆಯಲ್ಲಿ. ಬಟ್ ಮೊದಲು ಹೋಗಬೇಕಿಂತ ಮುಂಚೆ ಮೇನು ದ್ವಾರ ಇರುತ್ತಲ್ಲ, ಬಾಗಿಲು, ಅಲ್ಲಿ ಲಕ್ಷ್ಮಿ ಸ್ಥಾಪನೆ ಆಗಬೇಕು ಅಂದರೆ ಹೊಸ್ಲು ಪೂಜೆ ಮಾಡಿ ಅಲ್ಲಿಗೆ ಲಕ್ಷ್ಮಿನ ಬರ್ಮಾಡ್ಕೋಬೇಕು. ನಾವು ಎಲ್ಲಿ ಏನು ಮಾಡಿದ್ರು ಕೂಡ ಫಸ್ಟು ಹೊಸ್ಲು ಪೂಜೆ ಮಾಡೇ ಮುಂದುವರಿಸ್ಬೇಕು. ನೋಡಿ, ಈ ರೀತಿ ನಾನು ಹೊಸಲ ಅಲಂಕಾರ ಮಾಡ್ಕೊಂಡಿದ್ದೆ. ಫಸ್ಟು ಹೊಸಲಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿ ಲಕ್ಷ್ಮಿನ ಬರ ಮಾಡಿಕೊಂಡು ಅದಂತರ ಮೇನು ತುಳಸಿ ಗಿಡ ಮನೆಯಲ್ಲಿ, ಇವೆರಡು ಹೊಸಲು ಮತ್ತು ಮನೆಯಲ್ಲಿ ತುಳಸಿ ಇದೆ ಅಲ್ವಾ ಮೇನು, ಇದನ್ನು ತುಳಸಿ ಗಿಡನೂ ಕೂಡ ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಅಲ್ಲಿ ಕೂಡ ಲಕ್ಷ್ಮಿನ ಬರ ಮಾಡಿಕೊಂಡು ನಾವು ನಮ್ಮ ಮನೆಗೆ ಏನೇ ನೆಗೆಟಿವ್ ಎನರ್ಜಿ ಬರೋಕ್ಕಿಂತ ಮುಂಚೆ ಲಕ್ಷ್ಮಿ ಗಿಡಕ್ಕೆ ಬಂದು ಆಮೇಲೆ ನಮ್ಮ ಮನೆಗೆ ಬರುತ್ತೆ. ಮನೆಯಲ್ಲಿ ಯಾರ ಮನೆಯಲ್ಲಿ ಲಕ್ಷ್ಮಿ ತುಳಸಿ ಗಿಡ ಇರುತ್ತೋ ಅವ್ರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಇರುತ್ತೆ. ನೋಡಿ, ಈ ಥರ ಅಲಂಕಾರ ಮಾಡ್ಕೊಂಡಿದ್ದೀನಿ. ನನಗೆ ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಮ್ ಅಷ್ಟಿರಲಿಲ್ಲ, ಅಷ್ಟು ಇರೋಷ್ಟು ಟೈಮಲ್ಲೇ ನಾನು ಈ ಥರ ಅಲಂಕಾರ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲದಕ್ಕಿಂತ ಇಷ್ಟ ಆಗಿದ್ದಂದರೆ ಈ ತುಳಸಿ ಗಿಡನೇ ನನಗೆ ತುಂಬ ಇಷ್ಟ ಆಗಿದ್ದು. ಇನ್ನು ನಾನು ಕೂಡ ಇಲ್ಲಿ ಅಲಂಕಾರ ಮಾಡ್ಕೊಂಡಿದ್ದೆ. ಇದು ಮೀಶೋದಿಂದ ತರಿಸ್ಕೊಂಡಿದ್ದೆ, ಡಬಲ್ ಕಲರು, ತುಂಬ ಚೆನ್ನಾಗಿ ಕಾಣ್ತಿದೆ ಬಳೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಕೂಡ ಅರ್ಜೆಂಟಲ್ಲಿ ಸ್ಯಾರಿನ ವೇರ್ ಮಾಡಿದ್ದೆ. ಸ್ಯಾರಿ ಅಂತ ಹಾಕ್ಕೊಂಡೇ ಪೂಜೆ ಮಾಡಿದ್ರೆ ಒಳ್ಳೆಯದು, ಸಾಂಪ್ರದಾಯಿಕವಾಗಿ ಹೆಣ್ಮಕ್ಳು ಅಂತ ಅಂದ್ಬಿಟ್ಟು. ನೋಡಿ, ಈ ಡಬಲ್ ಕಲರ್ ಡ್ಯುಯಲ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮೀಶೋದಿಂದ ಬುಕ್ ಮಾಡಿದೆ, ಬಟ್ ಸೈಜ್ ಸ್ವಲ್ಪ ದೊಡ್ಡದಾಯಿತು, ಅದನ್ನು ಬಿಟ್ಟರೆ ಅದರ್ವೈಸ್ ಸೂಪರಾಗಿದೆ. ನಮ್ಮಮ್ಮ ಕೂಡ ತುಂಬ ಇಷ್ಟಪಟ್ಟರು, ನನಗೂ ತರಿಸ್ಕೊಡು, ತುಂಬ ಚೆನ್ನಾಗಿದೆ ಬಳೆ ಅಂತ ಹೇಳಿದ್ರು. ನಿಮಗೆ ಲಿಂಕ್ ಬೇಕಿದ್ರೆ ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಪಳ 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 ಅಂತ ಹೊಳಿತಾ ಇತ್ತು ಬಳೆಗಳು. ಪೂಜೆ ಎಲ್ಲ ಮಾಡಿ ಹಾಲೆಲ್ಲ ಉಗ್ಸಿ ಆರಾಮಾಗಿ ಕುತ್ಕೊಂಡಿದ್ದೆ ನಾನು. ಅದಾದಮೇಲೆ ಎಲ್ಲ ಸಕ್ಕರೆ ಹಾಕ್ತಾರಲ್ಲ ಹಾಲಿಗೆಲ್ಲ, ಆದಮೇಲೆ ಸಕ್ಕರೆ ಎಲ್ಲ ಹಾಕಿ ದೇವರಿಗೆ ನೈವೇದ್ಯ ಇಟ್ಟು ಅದೇ ಹಾಲಲ್ಲಿ ಏನಾದರೂ ಪ್ರಸಾದ ಮಾಡೋಣ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಶಾವಿಗೆ ಪಾಯಸನ ಮಾಡಿದ್ದೆ. ನಾನಿಲ್ಲಿ ಸ್ಯಾರಿ ಉಟ್ಕೊಂಡಿದ್ದೀನಲ್ಲ, ಆ ಸ್ಯಾರಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಬಳೆಗಳು ಡಬಲ್ ಕಲರಲ್ಲಿ. ನಾನು ಅಂದ್ಕೊಂಡೇ ಇರಲಿಲ್ಲ ಆ ಸ್ಯಾರಿಗೆ ಅಂತ ತೊಗೊಂಡಿಲ್ಲ, ಜಸ್ಟ್ ಆ ಕಲರ್ ಇಷ್ಟ ಆಯಿತು ಅಂತ ತೊಗೊಂಡಿದ್ದೆ. ಬಟ್ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ ಆ ಸ್ಯಾರಿಗೆ ಬ್ಯಾಂಗಲ್ಸ್. ಸೊ ಎಲ್ಲ ಕೆಲಸ ಮುಗ್ದು ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ನಲ್ಲ ಸುಮ್ಮನೆ, ನೈಟೆಲ್ಲ ನಿದ್ದೆನೇ ಇರಲಿಲ್ವಲ್ಲ, ಒಂಥರ ಕಣ್ಣೆಲ್ಲ ಮುಚ್ಕೊಳ್ಳೋಂಗೆ ಆಗ್ತಿದೆ, ನಿದ್ದೆ ಎಲ್ಲ ಬರ್ತಿದೆ, ಆ ಥರ ಎಲ್ಲ ಆಗ್ತಿದೆ. ಬಟ್ ಫೈನಲಾಗಿ ಎಲ್ಲ ಮಾಡಿ ಮುಗಿಸ್ತ್ವಿ ಅಂತಂದ್ಬಿಟ್ಟು ಸಮಾಧಾನ ಆಯಿತು. ಒಂದು ಕಡೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಕೂಡ ಸೋಫಾಸು ಎಲ್ಲ ಐಟಮ್ಸ್ ಎಲ್ಲ ತಂದು ಹಾಕ್ತಾಯಿದ್ರು. ಸೋಫಾ ಹಾಕಿದ್ರಲ್ಲ, ಆರಾಮಾಗಿ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದೆ. ನಿದ್ದೆ ಬೇರೆ ಬರ್ತಾಯಿತ್ತು. ಮಕ್ಕಳನ್ನೂ ಇಲ್ಲಿಗೆ ಕರ್ಕೊಂಡ್ಬಂದಿದ್ರು. 4:30ಗೆ ಅವ್ರಿಗೂ ಸ್ನಾನ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದುಬಿಟ್ಟಿದ್ರು. ಅವರು ರೂಮಲ್ಲೇ ಮಲಗಿಬಿಟ್ಟಿದ್ರು. ಎದ್ದಿದ್ರಲ್ಲ ಬೇಗನೆ 4:30ಗೆ, ಅವರು ಕೂಡ ಮಲಗಿಬಿಟ್ಟಿದ್ರು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಇಲ್ಲಿ ಯಾವ ಥರ ಕೂತಿದ್ದೀನಿ ಸೋಫಾ ಮೇಲೆ. ನಿದ್ದೆ ಬರ್ತಾ ಇದೆ ನನಗೆ, ಕುತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಐಟಮ್ ಎಲ್ಲ ತಂದು ಇಡ್ತಾ ಇದ್ದಾರೆ. ನೈಟೆಲ್ಲ ಒಂದು ಹಾಫ್ ಆನ್ ಅವರ್, ಒಂದು ಕಾಲು ಅವರ್ ಕೂಡ ನಿದ್ದೆನೇ ಮಾಡಿಲ್ಲ, ಹಗಲೊತ್ತು ಮಲ್ಕೊಂಡಿಲ್ಲ. ಹೊಸ ಮನೆ ಕ್ಲೀನಿಂಗ್ ಮಾಡ್ತಾರಲ್ಲ ಅಂತಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಕ್ಲೀನಿಂಗ್ ಮಾಡಿಸ್ಕೊಂಡು ಅಲ್ಲೇ ನಿಂತ್ಕೊಂಡ್ವಿ. ಅದ್ರ ಜೊತೆಗೆ ಸಿಕ್ಕಾಪಟ್ಟೆ ಟಯರ್ಡ್ ಕೂಡ ಆಗಿತ್ತು. ಅದೆಲ್ಲ ಸೇರಿ ನಿದ್ದೆ ಇಲ್ದಿರೋದು, ಟಯರ್ಡ್ ಆಗಿರೋದು, ಅದೆಲ್ಲ ಸೇರಿ ಕಣ್ಣೆಲ್ಲ ಒಂದು ಕಡೆ ಆಗ್ತಾಯಿತ್ತು ನನಗೆ. ಸೋಫಾ ಮೇಲೆ ಕೂತಿದ್ರೆ ಹಾಗೆ ನಿದ್ದೆ ಬರ್ತಿತ್ತು. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಇಬ್ಬರು ಮಲಗಿಬಿಟ್ಟಿದ್ದಾರೆ. ಐಟಮ್ಸ್ ಎಲ್ಲ ತಂದು ಹಾಕ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ರೂಮಲ್ಲಿ ಮಲಗಿಸಿಲ್ಲ, ಅಲ್ಲೇ ಮಲಗಿಸಿದ್ದೆ ಅವ್ರನ್ನ ನಾನಿಲ್ಲಿ. ನೋಡಿ ಇಲ್ಲಿ ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಸ್ಕೈ ಬ್ಲೂ ಆ್ಯಂಡ್ ಬ್ಲೂ ಚೆನ್ನಾಗಿದೆ. ಸೀರೆಗೂ ಕೂಡ ಪರ್ಫೆಕ್ಟಾಗಿ ಬ್ಯಾಂಗಲ್ಸು ಮ್ಯಾಚ್ ಆಗುತ್ತೆ. ಹಾಲು ಉಕ್ಕಿಸಿ ಆದಮೇಲೆ 5:45ಗೆಲ್ಲ ಹಾಲು ಉಕ್ಕಿಸ್ಬಿಟ್ಟೆ. 6 ಗಂಟೆ ಮತ್ತು ಇಲ್ಲಿ ಮನೆ ಹಿಂದೆಗಡೆ ಹಸುಗಳಿದೆ, ನಿಮಗೆ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ಅಲ್ಲಿಗೂ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದೆ. ತುಂಬ ಖುಷಿ ಸಿಕ್ತು. ಯಾಕಂದರೆ ನಾನು ಪೂಜೆ ಮಾಡಾದಮೇಲೆ ಹಸುಗಳಿಗೆ ಪೂಜೆ ಮಾಡ್ತಾಯಿದ್ದಾಗ ಗಂಜಲಾಗಲಿ ಹಸು ಸಗಣಿ ಆಗಲಿ ಕೊಟ್ಟರೆ ತುಂಬ ಒಳ್ಳೆಯದಂತೆ. ಅದೇ ಥರ ಪೂಜೆ ಮಾಡಬೇಕಾದ್ರೆ ಅದು ಕೂಡ ಗಂಜಲ ಮತ್ತು ಸಗಣಿ ಎಲ್ಲ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿದ್ರು. ಅದೇ ಥರ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಮನಸ್ಸಿಗೆ. ಅದಾದಮೇಲೆ ಅಲ್ಲಿಂದ ಪೂಜೆ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ತುಳಸಿ ಕಟ್ಟೆ ಹತ್ರ ಹೂವು ಕೊಟ್ಬಿಟ್ಟಿತ್ತು. ಬಲ್ಗಡೆ ಪೂರ್ತಿ ಹೂವು ಬಿದ್ದೋಗಿದೆ, ತೋರಿಸ್ತೀನಿ ನಿಮಗೆ. ತುಂಬ ಬಲ್ಗಡೆ ಎಷ್ಟು ಹೂವು ಹಾಕಿದ್ನೋ ಅಷ್ಟು ಬಿದ್ದೋಗಿದೆ. ನೋಡಿ ಇಲ್ಲಿ ಅಂತೂ ಇಂತೂ ತುಳಸಿ ಮಹಾಲಕ್ಷ್ಮೀಕರಣೆ ತೋರಿಸಿದ್ಲು. ಪೂರ್ತಿ ಬಲ್ಗಡೆ ಏನು ಹಾಕಿದ ಹೂವು ಅದೆಲ್ಲ ಬಿದ್ದೋಗಿದೆ. ತುಂಬ ಖುಷಿ ಆಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತು. ನಮಗೆ ಮನೇಲಿ ಪೂಜೆ ಮಾಡಿದಾಗ ಒಂಥರ ನಮಗೆ ಪಾಸಿಟಿವ್ ಎನರ್ಜಿ ಬಂದುಬಿಟ್ಟಾಗ ಅದು ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ ಸಿಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಇದಾಗಿತ್ತು ನಮ್ಮ ಬಸವನ ಜಯಂತಿಯ ಬುಧವಾರದ ಹಾಲುಕ್ಕಿಸುವ ಶಾಸ್ತ್ರ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇಂಪಾರ್ಟೆಂಟ್ ವಿಷಯ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮನೆ ಶಿಫ್ಟಿಂಗ್ ಹೇಗಾಯಿತು, ಹೇಗೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಏನೇನಾಯಿತು ಕತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ bye bye, take care, thank you for watching, bye bye.